ಮ್ಯಾಮ್, ನಿಮಗೆ ಚಿಕ್ಕ ವಯಸ್ಸಿಂದ ಈ ಸ್ಟಾಕ್ ಮಾರ್ಕೆಟಲ್ಲಿ ಇಂಟ್ರೆಸ್ಟ್ ಇತ್ತಾ?
ಹಾಂ, ಇತ್ತು.
ಎಷ್ಟು ಚಿಕ್ಕ ವಯಸ್ಸಿಂದ?
ಹ್ಞೂ.
ಎಷ್ಟು ಚಿಕ್ಕ ವಯಸ್ಸಿಂದ?
ನಿಮ್ಗೇನಕ್ರಿ ಅದೆಲ್ಲ?
Atmanirbhar Investor ಆಗೋದಕ್ಕೆ ಅವಶ್ಯಕತೆ ಇರೋದು ನಾಲೆಜ್. ಮತ್ತೆ ಇವತ್ತು ನಾವು ನಮ್ಮ ಎಕ್ಸ್ಪರ್ಟ್ ಹತ್ರ ಕೇಳೋಣ, ಈ ಶೇರ್ಸಲ್ಲಿ ಇ-ವೋಟಿಂಗ್ ಅಂದ್ರೆ ಏನಂತ. ಸೊ ಮ್ಯಾಮ್, ಈ ಸ್ಟಾಕ್ಸಲ್ಲಿ ಇ-ವೋಟಿಂಗ್ ಹೇಗಾಗುತ್ತೆ?
ಆ್ಯಕ್ಚುಲಿ ಇ-ವೋಟಿಂಗ್ ಸ್ಟಾಕ್ಗಳಿಗಲ್ಲ, ಕಂಪ್ನಿಗಳ ರೆಸಲ್ಯೂಷನ್ ಮೇಲೆ ಮಾಡಲಾಗತ್ತೆ, ಅದು ಆನ್ಲೈನ್ನಲ್ಲಿ.
ಓ.
ವೆಲ್, ನಿಮ್ಮ ಹತ್ರ ಅನೇಕ ಆಯ್ಕೆಗಳಿವೆ. ಡೆಪಾಸಿಟರಿಯವರ ಲಾಗಿನ್ ಅಥವಾ ಅವರ ವೆಬ್ಸೈಟ್ ಮೂಲಕ ಅಥವಾ ನಿಮ್ಮ ಡಿಪಾಸಿಟರಿ ಪಾರ್ಟಿಸಿಪೆಂಟ್ ಅಂದರೆ DP online portal ಮೂಲಕ ಕೂಡ ಈ ಸೌಲಭ್ಯಗಳು ದೊರೆಯುತ್ತೆ. ಎರಡು ಹಂತಗಳಲ್ಲಿ.
ಮೊದಲನೇ ಸ್ಟೆಪ್?
ವೆಲ್, ಡಿಪಾಸಿಟರಿ ವೆಬ್ಸೈಟ್ನಲ್ಲಿ ಇ-ವೋಟಿಂಗ್ ಟ್ಯಾಬ್ ಕ್ಲಿಕ್ ಮಾಡಿ, ನಿಮ್ಮ 16 ಅಂಕಿಯ ಡಿಮ್ಯಾಟ್ ಖಾತೆ ಸಂಖ್ಯೆ, ಪ್ಯಾನ್ ಮತ್ತು OTP ನಮೂದಿಸಿ ಅಥವಾ ನಿಮ್ಮ DP ಅಥವಾ ಡಿಪಾಸಿಟರಿ ಆನ್ಲೈನ್ ಸೌಲಭ್ಯಕ್ಕೆ ಲಾಗಿನ್ ಮಾಡಿ. ಇ-ವೋಟಿಂಗ್ ಮೆನು ಮೇಲೆ ಕ್ಲಿಕ್ ಮಾಡಿ. ಸ್ಕ್ರೀನ್ ಮೇಲೆಲ್ಲ ಬರ್ತಾ ಇದೆ, ನೀವು ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಓಕೆ, ಸಾರಿ.
ಯಾ.
ಮತ್ತೊಂದು ಸ್ಟೆಪ್?
ವೋಟಿಂಗ್ ಚಾಲ್ತಿಯಲ್ಲಿರೋ ಕಂಪ್ನಿಗಳ ಹೆಸರು ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ.
ಮತ್ತೆ?
ಮತ್ತೆ ಕಂಪನಿಯ ರೆಸಲ್ಯೂಷನ್ಗಳನ್ನು ಎಚ್ಚರಿಕೆಯಿಂದ ಓದಿ ಮತ ಚಲಾಯಿಸಿ.
ಮತ್ತೆ?
ಅಷ್ಟೇ.
ಆಗೋಯ್ತಾ? ಬರೀ ಇಷ್ಟೇನಾ?
ಮತ್ತಿನ್ನೇನು ಬೇಕಿತ್ತು?
ಅಲ್ಲ, ಅದು ಬೇಗ ಆಗೋಯ್ತಲ್ಲ ಮ್ಯಾಮ್. ಓಕೆ, ನನಗನ್ನಿಸ್ತು.
ಕಾಫಿ ತರಿಸಿ.
ಸ್ಪಾಟೋಣ ಮ್ಯಾಮ್. ಆ್ಯಕ್ಚುಲಿ ಹಾಲು ಖಾಲಿಯಾಗಿದೆ ಮ್ಯಾಮ್. ಕಾಫಿ ಇಲ್ಲ ಗ್ರೀನ್ ಟೀ ನಡೆಯುತ್ತಾ?
ನೀವೊಂದು ಕೆಲಸ ಮಾಡಿ.
ಹಾಂ ಮ್ಯಾಮ್.
ನೀವು
ಹ್ಞೂ.
ತುಂಬ ಇಂಪ್ರೂವ್ ಆಗಬೇಕು.
ಮ್ಯಾಮ್, ನಾನು ನಿಮಗೋಸ್ಕರ ಹೊರಗಡೆಯಿಂದ ತರ್ತೀನಿ.